ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shobha Gowda YouTube channel. ನಾನು ನಿಮ್ಮ ಪ್ರೀತಿಯ ಶೋಭಿ, ಇವನು ನಿಮ್ಮ ಪ್ರೀತಿಯ ರಾಮು. ತುಂಬ ಜನ ಕೇಳ್ತಾ ಇದ್ರಿ, ರಾಮು ಹೇಗಿದ್ದಾನೆ, ಎಲ್ಲಿದ್ದಾನೆ, ನೀವು ಬ್ಯಾಂಗ್ಳೂರ್ಗೆ ಬಂದ ಮೇಲೆ ರಾಮುನ ಯಾರು ನೋಡ್ಕೊಳ್ತಾ ಇದ್ದಾರೆ ಅಂತ ತುಂಬ ಜನ ಕೇಳ್ತಿದ್ರಿ. ಹಾಗೆ ರಾಮು ನನಗೆ ಹೇಗೆ ಸಿಕ್ತಾ ಅಂತಲೂ ಇವತ್ತು ಹೇಳ್ತೀನಿ ನಿಮಗೆ. ದಯವಿಟ್ಟು ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ರಾಮು ತುಂಬ ತರಲೆ ಮಾಡ್ತಾವನು ಅವನು. ಆ ಕಡೆ ತಿರ್ಕೊಂಡು ಇಲ್ಲಿ ಇಲ್ಲಿ ಇಲ್ಲಂತೆ ನಿನ್ನ ಮುಖ ತೋರಿಸು ಬಾಯಿಲಿ. ಸುಸು ಮಾಡ್ತಾ ಇದ್ದಾನೆ ಅವನು. ಅಲ್ಲಿ ಹಾಯ್ ಮಾಡು, ಹಾಯ್ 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 ಮಾಡು ಎಲ್ರು. ನಿಂತ್ಕೋ ಇಲ್ಲ. ಹ್ಞೂ ರಾಮು ನನಗೆ ಹೇಗೆ ಸಿಕ್ತಾ ಅಂತ ಅಂದರೆ, ಇವನು ನಮ್ಮ ದೊಡ್ಡಪ್ಪ ಮನೆಯಲ್ಲಿ ಹುಟ್ಟಿರೋದು. ನಮ್ಮ ದೊಡ್ಡಪ್ಪ ಅವ್ರ ಮನೇಲಿ ತುಂಬ ಕುರಿಗಳನ್ನ ಸಾಕೊಂಡಿದ್ದಾರೆ. ಇವನು ಏನಕ್ಕೆ ಸಾಕೊಳ್ಳಿಲ್ಲ ಅವರು ಅಂತ ಅಂದರೆ, ಇವನು ಈ ಥರ ಹುಟ್ಟಿರೋದ್ರಿಂದ, ಕತ್ತು ಹಿಂಗಿರೋದ್ರಿಂದ ಅವ್ರ ಅಮ್ಮನ ಹತ್ರ ಅವನಿಗೆ ಡೈರೆಕ್ಟಾಗಿ ಹಾಲು ಕುಡಿಯೋಕೆ ಆಗ್ತಿರ್ಲಿಲ್ಲ. ಹಾಗೆ ಅವ್ರಿಗೂ ಇವನನ್ನು ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗಿತ್ತು ಅಂತ ಅನಿಸುತ್ತೆ. ಅದಕ್ಕೆ ನಾನು ನೋಡ್ಕೊಳ್ತೀನಿ ಅಂತ ಅವ್ರಿಗೂ ಅನ್ಸಿರ್ ಅನ್ಸಿರ್ಬೇಕು. ಅದಕ್ಕೆ ನನಗೊಂದಿನ ಕೇಳಿದ್ರು, ನಮ್ಮ ಮನೇಲಿ ಒಂದು ಕುರಿ ಮರಿ ಐತೆ ನೋಡು, ಹಿಡ್ಕೊಳಂಗಿದ್ರೆ ಹಿಡ್ಕೋ, ಸಾಕಂಗಿದ್ರೆ ಸಾಕು, ಅಲ್ಲಿವರೆಗೂ ಬದುಕಿದ್ರೆ ಒಂದು ಆರು ತಿಂಗಳು ಸಾಕಿ ಮಾರ್ಬಿಡಿ, ಒಳ್ಳೆ ದುಡ್ಡು ಆಯ್ತದೆ ಅಂತ ಕೊಟ್ಟರು. ಆದರೆ ನಾನು ಇವನನ್ನು ದುಡ್ಡು ಅವನ್ನ ಸಾಕಿ ನಾನು ದುಡ್ಡು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಇವನನ್ನು ಕರ್ಕೊಂಡು ಬರಲಿಲ್ಲ. ನೋಡಿದ ತಕ್ಷಣನೇ ಹೋಗ್ಬಿಟ್ಟು ಕರ್ಕೊಂಡು ಬಂದೆ, ಸಾಕ್ತೆ. ಇವಾಗ ಸಾಕ್ಬಿಟ್ಟು ಈ ಥರ ಇದ್ದಾನೆ. ಹಾಗೆ ತುಂಬ ಜನ ಕೇಳ್ತಿ, ಮತ್ತು ಇವನು ಏನಕ್ಕೆ ಈ ಥರ ಹುಟ್ಟಿರೋದು, ಹಾಗೆ ಅವನ ಕತ್ತಿಗೆ ಏನಾಗಿದೆ ಅಂತಲೂ ತುಂಬ ಜನ ಕ್ವಶನ್ಸ್ ಹಾಕಿದ್ರಿ ಅಲ್ವಾ. ಅದಕ್ಕೆ ಇವಾಗ ಗ್ರಹಣ ಅಂತ ಹೇಳ್ತಾರಲ್ವ, ಪ್ರೆಗ್ನೆಂಟ್ ಲೇಡಿಗಳೆಲ್ಲ ಯಾರು ಗ್ರಹಣ ಟೈಮಲ್ಲಿ ಹೊರಗಡೆ ಹೋಗ್ಬಾರ್ದು, ಏನಾದರೂ ಗ್ರಹಣ ಹೊಡೀತು ಅಂತ ಅಂದರೆ ಮಕ್ಕಳು ಹ್ಯಾಂಡಿಕ್ಯಾಪ್ ಹುಡ್ತಾರೆ ಅಂತೆಲ್ಲ ಇರುತ್ತಲ್ವ, ಅದೇ ಥರ ಇವ್ರ ಅಮ್ಮಂಗೂ ಗ್ರಹಣ ಟೈಮಲ್ಲಿ ಗ್ರಹಣ ಹೊಡೆದಿದೆ, ಆವಾಗ ಇವನಿಗೆ ಎಫೆಕ್ಟ್ ಆಗಿದೆ, ಅದಕ್ಕೆ ಇವನು ಈ ಥರ ಹುಟ್ಟಿದ್ದಾನೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಪ್ರಾಬ್ಲಮ್ ಇಲ್ಲ. ಅವನಿಗೆ ಕತ್ತು ಒಂಚೂರು ಸರಿ ಇಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದ್ದಾನೆ, ಚೆನ್ನಾಗಿ ತಿಂತಾನೆ, ಚೆನ್ನಾಗಿ ಕುಡಿತಾನೆ, ಓಡಾಡ್ತಾನೆ, ಆಟ ಆಡ್ತಾನೆ, ಎಲ್ಲ ಥರನೂ ಚೆನ್ನಾಗಿದ್ದಾನೆ. ಆಮೇಲೆ ಇನ್ನು ತುಂಬ ಜನ ಕೆಲವರು ಅವನ್ನ ದೊಡ್ಡವನಾದ್ಮೇಲೆ ನೀವು ಕುಯ್ಕೊಂಡು ತಿಂದ್ಬಿಡ್ತೀರಾ, ಅಷ್ಟು ಪ್ರೀತಿಯಿಂದ ಸಾಕಿ ನಿಮ್ಗೆ ಹೆಂಗೆ ಮನ್ಸು ಬರುತ್ತೆ ಕುಯ್ಕೊಂಡು ತಿನ್ನೋದಕ್ಕೆ, ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಹಾಕಿದ್ದೀರಾ. ಇದನ್ನು ನಾವು ಕುಯ್ಕೊಂಡು ತಿನ್ನಬೇಕು ಅಂತ ನಾವು ಇವನ್ನ ಸಾಕೊಂಡಿಲ್ಲ, ಇವನ್ನ ನಮ್ಮ ಮನೆ ಮಗನ ಥರನೂ ಒಂದು ಸಾಕಿದ್ದೀವಿ. ಹೌದು. ಒಂದು ನಿಮಿಷ,
ಹೋಗ್ಬಿಟ್ರೆ ಎಲ್ಲ ಕೆಡಬಿಡ್ತೀನಿ.
ಗಾಡಿ ಬಂತು, ಹಂಗಾಗಿ ಸ್ವಲ್ಪ ವಾಯ್ಸು ಸರಿಯಾಗಿ ಕೇಳಿಸಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದೆ.
ಇವನನ್ನು ನೀವು ಅಷ್ಟು ಮುದ್ದು ಮುದ್ದಾಗಿ ಸಾಕಿ ಲಾಸ್ಟಿಗೆ ನೀವು ಕುಯ್ಕೊಂಡು ತಿಂತೀರಾ ಅಂತೆಲ್ಲ ತುಂಬ ಜನ ಕಾಮೆಂಟ್ ಹಾಕಿದ್ದೀರಾ. ಇಲ್ಲ, ಇವನನ್ನ ನಮ್ಮ ಮನೆ ಮಗನ ಥರನೇ ಸಾಕೊಂಡಿರೋದು. ಇವನು ಎಲ್ಲಿವರೆಗೂ ಬದುಕ್ತಾನೆ ಅಲ್ಲಿವರೆಗೂ ನಾವು ಇವನ್ನ ನೋಡ್ಕೊಳ್ತೀವಿ.
ತೋಟಗಿಡ್ಲು ಏನು ಓದಿರೋ
ಅಲ್ಲಿ ಅವನಾಗ ಅವ್ನು ಸಾಯೋವರೆಗೂ ನಾವಾಗಿ ನಾವು ಅವನ್ನ ಕಟ್ ಮಾಡೋದು ಅದೆಲ್ಲ ಏನೂ ಮಾಡಲ್ಲ.
ಅದಕ್ಕೆ ಅಲ್ಲಿ ಮಾಡ್ಬಿಟ್ಟೆ.
ಇವನ್ನ ನಾವು ಹೆಂಗೆ ನಮ್ಮ ಮನೆ ಮಗನ ಥರ ಸಾಕ್ತಾಯಿದ್ವಿ ಕೊನೆವರೆಗೂ ನಾನು ಹಂಗೆ ನೋಡ್ಕೊಳ್ತೀನಿ. ತುಂಬ ಚೆನ್ನಾಗಿದ್ದಾನೆ, ತುಂಬ ಹಚ್ಕೊಬಿಟ್ಟಿದ್ದೀನಿ ನಾನಂತೂ. ಹಾಗೆ ಇವಾಗ ಯಾರು ರಾಮನ್ನ ನೋಡ್ಕೊಳ್ತಿದ್ದಾರೆ ಅಂತ ತುಂಬ ಜನ ಕಮೆಂಟ್ ಹಾಕಿದ್ದೀರಿ ಅಲ್ವಾ. ಇವಾಗ ನಾನು ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ನಮ್ಮಪ್ಪ ನಮ್ಮಮ್ಮನೇ ನೋಡ್ಕೊಳ್ತಾ ಇರೋದು ಇವನ್ನ. ಇವನ್ನೇನು ನೋಡ್ಕೊಳ್ಳೋದೇನು ಬೇಡ, ಹುಲ್ಲು ತಂದು ಹಾಕಿದರೆ ಆರಾಮಾಗಿ ಹುಲ್ಲು ತಿನ್ಕೊಂಡು ಅವನೇ ಇಡ್ತಾನೆ. ಅಂದರೆ ಮನೇಲಿ ನೋಡ್ಕೊಳ್ತಿರೋದು ಅಂದರೆ ನಾನು ಬಿಟ್ಟರು ನಮ್ಮಪ್ಪ ನಮ್ಮಮ್ಮನೇ. ಅದು ಬಿಟ್ಟರೆ ನಮ್ಮ ಅಕ್ಕನೂ ಒಂದೊಂದ್ಸಲ ನಮ್ಮ ತಾತ ಎಲ್ಲರೂ ನೋಡ್ಕೊಳ್ತಾರೆ, ನೋಡ್ಕೊಳ್ಳಲ್ಲ ಅಂತೆಲ್ಲ. ಎಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡು ಸಾಕ್ತಾ ಇದ್ದಾರೆ. ದಯವಿಟ್ಟು ಇನ್ನೊಂದು ಸಲ ಯಾರೂ ಅವನ್ನ ಕುಯ್ಕೊಂಡು ತಿನ್ನೋದಕ್ಕೆ ನೀವು ಸಾಕ್ತಾ ಇದ್ದೀರಾ ಅಂತ ಅನ್ನಕ್ಕೆ ಹೋಗಬೇಡಿ. ನಾವು ಆ ಥರ ಅವನ್ನ ಸಾಕ್ತಾ ಇಲ್ಲ. ಏನೋ ಅವ್ರಿಗೊಂದು ನಮ್ ಅವನು ನನ್ನ ಹತ್ರ ಬರಬೇಕು ಅನ್ನೋದಿತ್ತು, ಅವ್ನು ಬಂದ, ಅವನ ಅದೃಷ್ಟ ಚೆನ್ನಾಗೈತೆ, ಯಾರಿಗೂ ಊಟಕ್ಕಾಗಲ್ಲ ಅವನು. ಅವನದೊಂಥರ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ, ಅದಕ್ಕೆ ನಮ್ಮ ಮನೆಗೆ ಬಂದಿದ್ದಾನೆ. ಅವ್ನು ಇರೋವರೆಗೂ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತ ನೀವೇ ನೋಡ್ತಿರ್ಬೋದು. ಅಲ್ಲಿ ನಿನ್ನ ನಿನ್ನ ತೋರ್ಸಪ್ಪ ರಾಮಲ್ಲಿ, ನಿನ್ನ ಮುಖ ಅಂತೆ ತೋರ್ಸವ್ರಿಗೆ. ನೋಡ್ರಿ ನೋಡ್ರಿ ಅಮ್ಮ ಅಮ್ಮ, ಆಯ್ತು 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 ಆಯ್ತು, ನಾನು ಬೀಳ್ತೀನಿ ಈಗ. ಆಯ್ತು, ಮುಂದೆ ಬಾ, ಮುಂದೆ ಬಾ. ಇಲ್ಲಿ ನೋಡಪ್ಪ, ಅಲ್ಲಿ ಅಲ್ಲೋಡಲ್ಲಿ ಎಲ್ಲ ನಿನ್ನನ್ನು ಕೇಳ್ತಾರೆ ಗೊತ್ತಾ, ನಂಗಿಂತ ಜಾಸ್ತಿ. ಹಾಂ, ನಿನ್ನ ಫ್ಯಾನ್ಸೇ ಜಾಸ್ತಿ. ಎಲ್ಲ ರಾಮು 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 ಅಂತ ಕೇಳ್ತಾರೆ. ಹಾಯ್ ಮಾಡು, ಹಾಯ್ ಹಾಯ್, ಎಲ್ರು ಹೇಗಿದ್ದೀರಾ ನೋಡ್ತಾವನವನು. ಎಲ್ರು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಪ್ಪ. ಹೇಳ್ರಮ್ಮ, ಬೆ ಬೆ ಬ್ಯಾನ್ ಅನ್ನು ನಿನ್ನ ಭಾಷೆಯಲ್ಲಿ ಹೇಳು ಹೇಳೋ.
ಹೇಳ್ತಿರ್ಬೋದು.
ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತ ನಮ್ಮ ರಾಮು. ದಪ್ಪ ದಪ್ಪು ಗುಂಡು ಗುಂಡಕ್ಕಾಗವನೆ, ಚೆನ್ನಾಗವನೆ.
ರಾಮನ ಬದಲು ಗುಂಡಣ್ಣ ಅಂತ ಹೇಳ್ಬೇಕಾದ್ರೆ.
ಗುಂಡಣ್ಣ, ಗುಂಡಣ್ಣಲ್ಲ ರಾಮಣ್ಣ, ರಾಮು ರಾಮು
ಹಲೋ, ಜೋಳ ಕುಯ್ಕೊಬರ್ಬೇಕು, ಟೈಮ್ ಆಯ್ತು.
ಮಳೆ ಬರಕತ್ತೆ, ಜಲ್ದಿ ಓಡ್ ಬನ್ನಿ.
ನನ್ನ ಮುದ್ದು ರಾಮ. ಇವನ್ನ ವಿಡಿಯೋ ಇನ್ಮೇಲೆ ನಾನು ಊರಿಗೆ ಬಂದಾಗೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಬೆಂಗಳೂರಿಂದ ಹೆಂಗೆ ಬರ್ತಾರೆ ಹಾಗೆ ಬರ್ತಾಳೆ.
ನೋಡಿ ನಮ್ಮ ರಾಮನ್ನ ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ. ರಾಮು ಬಾಯ್ ಮಾಡಪ್ಪ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ರಾಮನ ಬಗ್ಗೆ ಏನು ಹೇಳಬೇಕಿತ್ತು ಅದನ್ನು ಸ್ವಲ್ಪ ಕ್ಲಿಯರಾಗಿ ಹೇಳ್ ಹೇಳಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನೆಕ್ಸ್ಟು ಕಮೆಂಟ್ ಹಾಕಿ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೇ ನನ್ನ ವಿಡಿಯೋಗೂ ಸಹ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಗಿಸ್ತಾ ಇದ್ದೀನಿ.
ಹಾಗೆ
Take care, bye bye, love you all, bye.
ಇನ್ಸ್ಟಾಗ್ರಾಮಲ್ಲೂ follow ಮಾಡಿ.